ನದಿಗಳಲ್ಲಿ ದೊಡ್ಡ ದೊಡ್ಡ ಬಂಡೆಗಳು ಕೊರೆಯಲ್ಪಟ್ಟಿರ್ತವೆ, ಬೇರೆ ಬೇರೆ ಆಕಾರದಲ್ಲಿ ಕೊರೆದವರು ಯಾರು ಅಂದ್ರೆ ನೀರು. ನೀರು ಹೇಗೆ ಕೊರೆಯಿತು? ನೀರು ಏನನ್ನು ತಂದು ಕೊರೆಯಿತು? ಕತ್ತಿ ತಗೊಂಬಂತ, ಅದು ಕೊಡ್ಲಿ ತಗೊಂಬಂತ, ಚಾಣ ಮತ್ತು ಉಳಿ ತಗೊಂಬಂತ. ಒಬ್ಬ ಶಿಲ್ಪಿ ಬಂಡೆಯನ್ನು ಕೆತ್ತನೆ ಮಾಡಬೇಕಾದ್ರೆ ಉಳಿ ಮತ್ತು ಚಾಣಗಳನ್ನು ಬಳಸ್ತಾನೆ. ಅದ್ರಲ್ಲಿ ಹೊಡೆದು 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 ಕಲ್ಲನ್ನು ಕೊರೆಯುತ್ತಾನೆ, ಕಲ್ಲನ್ನು ಕೆತ್ತಾನೆ ಅವನು. ನೀರು ಯಾವ ಉಳಿಯನ್ನು ಯಾವ ಚಾಣವನ್ನು ತೆಗೆದುಕೊಂಡು ಬಂದು ಕೆತ್ತಿ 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 ಕೊರೆದು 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 ರಂಧ್ರವನ್ನು ಮಾಡಿದೆ? ಯಾವುದಿಲ್ಲ. ನೀರು ಬೇರೆ ಯಾವ ಸಲಕರಣೆಯನ್ನು ಕೂಡ ಅಪೇಕ್ಷೆ ಪಡೋದಿಲ್ಲ, ಬೇರೆ ಯಾವುದನ್ನು ಬಳಸೋದಿಲ್ಲ. ತನ್ನನ್ನೇ ತಾನು ಬಳಸೋದು ಹೊರತು ಬೇರೆ ಏನನ್ನು ಬಳಸೋದೇ ಇಲ್ಲ. ನೀರಿಗೇನು ಕೈಕಾಲಿದೆಯಾ? ಏನಿಲ್ಲ ನೋಡಿ. ಸರ್ವಾಂಗವೂ ಅದು ಅದುವೇ, ಒಂದೇ ರೀತಿ, ಯಾವ ಕಡೆಯಿಂದ ನೋಡಿದ್ರು ಒಂದೇ ರೀತಿ ಅದು. ಆ ನೀರು ಏಕಾಗ್ರತೆಯ ಮೂಲಕವಾಗಿ ಬಂಡೆಯನ್ನು ಕೊರೆದಿದೆ. ನೀರೆಂಬ ನೀರು ಬಂಡೆ ಎಂಬ ಬಂಡೆಯನ್ನು ಕೊರೆಯಲಿಕ್ಕೆ ಸಾಧನವಾಗಿದ್ದು, ಅನುದ್ದಿಷ್ಟಾಭಿಷೇಕತ್ವೇ ಸತಿ ಉದ್ದಿಷ್ಟ ವಿಷಯಕ್ಕೆ ಪತಿಯೇ ಪ್ರವಾಹ ಅನ್ನುವ ಹಾಗೆ ಆ ಕಡೆ ಈ ಕಡೆ ಹೋಗದೆ ಅಲ್ಲೇ ನಿರಂತರ ಹೋಗ್ತಾ ಇತ್ತಲ್ಲ, ಕೊರೆದು ಹೋಯ್ತು ಬಂಡೆ. ನೀವು ಭಾವಿಸ್ಬೇಕು ಅಂತ, ಬಂಡೆ ಅಂದರೆ ಎಷ್ಟು ಕಠಿಣ ಅದು, ನೀರು ಅಂದರೆ ಎಷ್ಟು ಮೃದು ಅದು. ಎಷ್ಟು ಮೃದು ಅಂದರೆ ನೀವು ಸೋಫಾದಲ್ಲಿ ಕೂತ್ಕೊಂಡ್ರೆ ಸ್ವಲ್ಪ ಕೆಳಗೆ ಹೋಗ್ತೀರಿ ನೀವು ಕೂತಲ್ಲೇ ಅಲ್ವಾ? ನೀರಲ್ಲಿ ಕೂತ್ಕೊಂಡ್ರೆ ಮುಳುಗಿ ಹೋಗ್ತೀರಿ, ಇಳಿದು ಹೋಗ್ತೀರಿ ಒಳಗಡೆಗೆ. ಅಷ್ಟು ಮೃದು ಅದು. ಅದರ ಅವಯವಗಳಿದೆಯಲ್ಲ ಅಷ್ಟು ಸಡಿಲ ಅಂತ, ಅದರೊಳಗೆ ಪ್ರವೇಶ ಮಾಡ್ಬೋದು ಅಂತ. ನೀವು ಮೃದು ಎಂದು ಮೃದು ಅಂತ ಪರಿಭಾಷೆ ಮಾಡ್ತಕ್ಕಂಥ ಯಾವ ವಸ್ತುವು ಕೂಡ ಎಷ್ಟು ಮೃದುವಲ್ಲ. ಕೂತಲ್ಲಿ ಸ್ವಲ್ಪ ಕೆಳಗೆ ಹೋಗ್ಬೋದು ಅಷ್ಟೇ, ಒಳಗೆ ಹೋಗೋಕ್ಕಾಗೋದಿಲ್ಲ ಅಂತ. ಒಳಗೆ ಹೋಗಬೇಕಾದ್ರೆ ಮೃದುತ್ವದ ಪರಾಕಾಷ್ಠೆ ಅದು ಅಂತ ಬಿಟ್ಟು ಕೊಡ್ತದೆ ಅದು. ಅವಯವಗಳು ಶಿಥಿಲವಾಗಿ ಬಿಟ್ಟುಕೊಡ್ತದೆ ಒಳಗಡೆ ಹೋಗೋದಕ್ಕೆ. ಇಂಥ ನೀರು ಕೂಡ ಬಂಡೆ ಕೊರಿಬೋದು. ಬಂಡೆ ಆದ್ರೆ ಏನು ಗಟ್ಟಿ, ಬಂಡೆಯೊಳಗೆ ಯಾವುದು ಪ್ರವೇಶ ಮಾಡೋಕ್ಕೆ ಸಾಧ್ಯ ಇಲ್ಲ, ಬಿಟ್ಕೊಡೋದಿಲ್ಲ ಅದು. ಬಲಪ್ರಯೋಗ ಮಾಡಿದ್ರು ಕೂಡ ಬಿಟ್ಕೊಡೋದಿಲ್ಲ. ಇಂಥ ಬಂಡೆಯೊಳಗೆ ದಾರಿಯಾಗಿದ್ದು ಹೇಗೆ ಅಂದರೆ ನೀರಿನ ಕಾಠಿಣ್ಯದಿಂದ ಅಲ್ಲ ಅದು, ನೀರಿನ ನಿರಂತರತೆಯಿಂದ, ನೀರಿನ ಏಕಾಗ್ರತೆಯಿಂದ. ಅದೇ ದಾರಿಯಲ್ಲಿ ಹಾಗೆಯೇ ನಿರಂತರವಾಗಿ ಹೋಗಿ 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 ಬಂಡೆಗೆ ತಾಗಿ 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 ಬಂಡೆಯೊಳಗೆ ನೀರು ಹೋಯಿತು, ಬಂಡೆಯನ್ನು ಕೂಡ ಕೊರೆಯಿತು. ಕೆಲವು ನದಿಗಳಲ್ಲಿ ನಾವು ಸುಂದರವಾದ ಆ ವಿನ್ಯಾಸಗಳನ್ನು, ಚಿತ್ತಾರಗಳನ್ನು ಕಾಣ್ತೇವೆ, ಬಂಡೆಗಳು ಕೊರೆದಿದ್ದು ಕಾಣ್ತೇವೆ ನಾವು. ಎಷ್ಟು ಅದ್ಭುತ ಅಂತ. ನೀವು ಏಕಾಗ್ರತೆಯಿಂದ ನದಿಯಂಥ ನದಿ, ನೀರಿನಂಥ ನೀರು ಬಂಡೆಯನ್ನು ಕೊರೆಯಬಹುದು ಅಂದರೆ ನಿಮಗೆ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗದೆ ಇರೋದೇನು?
ಭಗವಂತನ ದಾರಿಯಲ್ಲೂ ಕ್ರಮಿಸಬಹುದು ಮುಂದಕ್ಕೆ ಏಕಾಗ್ರತೆಯ ಫಲವಾಗಿ. ನೀವು ರಾಮ ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರೆ ನಿಮಗೇನೂ ಗೊತ್ತಾಗೋದಿಲ್ಲ, ರಾಮನ ರೂಪ ಕಾಣೋದಿಲ್ಲ, ರಾಮನ ಧ್ವನಿ ಕೇಳೋದಿಲ್ಲ, ರಾಮನ ಪರಿಮಳ ಬರೋದಿಲ್ಲ, ರಾಮನ ಸ್ಪರ್ಶ ಗೊತ್ತಾಗೋದಿಲ್ಲ ನಿಮಗೆ, ರಾಮನದ್ದೇನೂ ಗೊತ್ತಾಗೋದಿಲ್ಲ. ಅಯೋಧ್ಯೆಯಲ್ಲಿ ರಾಮ ಇದ್ದ ಅಂದರೆ ಹೇಗಿದ್ದೋ ಏನೋ. ಆದರೆ ಅದೇ ರಾಮನ ಮೇಲೆ ನೀವು ಏಕಾಗ್ರತೆಯನ್ನು ಮಾಡಿದರೆ ರಾಮ ಗೊತ್ತಾಗ್ಲಿಕ್ಕೆ ಆರಂಭ ಆಗ್ತಾನೆ. ರಾಮನ ಸ್ಪರ್ಶ ಗೊತ್ತಾಗ್ಬೋದು, ರಾಮನ ರೂಪ ಗೊತ್ತಾಗ್ಬೋದು, ರಾಮನ ಪರಿಮಳ ಬರ್ಬೋದು, ಇದೆಲ್ಲವೂ ಆಗ್ಬೋದು. ಹೇಗೆ ಅಂದರೆ ಏಕಾಗ್ರತೆಯ ಫಲವಾಗಿ, ಏಕತಾನತೆಯ ಫಲವಾಗಿ. ಅನುದ್ದಿಷ್ಟ ಅವಿಷಯಕತ್ವೇ ಸತಿ, ಯಾವುದು ನಮಗೆ ಲಕ್ಷ್ಯವಲ್ಲ ಆ ಕಡೆ ಮನಸ್ಸು ಹೋಗಬಾರ್ದು. ಯಾವುದು ಲಕ್ಷ್ಯ ಅಲ್ಲೇ ಮನಸ್ಸು ಹೋಗ್ತಾ ಇರಬೇಕು, ನಿರಂತರವಾಗಿ ನಿರಂತರವಾಗಿ ಒಂದೇ ಕಡೆ ಮನಸ್ಸು ಹರಿತಾ ಇರಬೇಕು. ಇದೇ ಒಂದು ವಿಷಯದ ಮೇಲೆ ನಿಮಗೆ ಆ ರೀತಿ ಏಕಾಗ್ರತೆ ಬಂದರೆ ವಿಷಯ ಅರ್ಥ ಆಗಿಬಿಡ್ತದೆ ನಿಮಗೆ. ಇನ್ನಷ್ಟು ಏಕಾಗ್ರತೆ ಬಂದರೆ ಆ ವಿಷಯದ ಸಾಕ್ಷಾತ್ಕಾರವೇ ಆಗ್ಬೋದು ನಿಮಗೆ. ಇನ್ನೂ ನಿಮ್ಮ ಏಕಾಗ್ರತೆಯನ್ನು ಮುಂದುವರಿಸಿದರೆ ಬ್ರಹ್ಮ ಚೈತನ್ಯ, ಕರಗಿ ಹರಿಯುವ ಬ್ರಹ್ಮ ಚೈತನ್ಯ, ಆ ಚೈತನ್ಯದ ಸಾಕ್ಷಾತ್ಕಾರವಾಗಬಹುದು. ಪರಂಜ್ಯೋತಿಯ ಪರಮ ಪ್ರವಾಹದ ಸಾಕ್ಷಾತ್ಕಾರವಾಗ್ಬೋದು. ಅಲ್ಲಿಗೆ ಮುಗೀತು, ಮತ್ತೆ ನೀವು ಸಾಕ್ಷಾತ್ಕಾರ ಮಾಡಬೇಕಾದ್ದೇನಿಲ್ಲ. ಇದು ಧ್ಯಾನವೆಂದರೆ. ಯಾಕಂದು ಅಂದರೆ ಇದು ಒಂದು ಕೀಲಿಕೈ ಸಿಕ್ಕಿದರೆ, ಏಕಾಗ್ರತೆ ಎಂಬ ಕೀಲಿಕೈ ನಿಮಗೆ ಸಿದ್ಧಿಸಿದರೆ ಎಲ್ಲ ಬೀಗನೂ ತೆರಿಬೋದು. ಚರಾಚರ ಸೃಷ್ಟಿಯ ಎಲ್ಲ ಬೀಗಗಳು, ಎಲ್ಲ ಜಟಿಲಗಳು, ಎಲ್ಲ ಗಂಟುಗಳು, ಗ್ರಂಥಿಗಳು ತೆರೆದುಕೊಳ್ಬಹುದು ನಿಮ್ಮ ಮುಂದೆ. ಅಲ್ಲಿ ನಿಮ್ಮ ಮನಸ್ಸನ್ನು ಏಕಾಗ್ರ ಮಾಡಿದರೆ ಸಾಕು. ಎಂಥ ಒಂದು ಉಪಕರಣ ನಿಮ್ಮ ಕೈಯಲ್ಲಿದೆ ನೋಡಿ. ಏನದು? ಅಂತಃಕರಣ, ನಿಮ್ಮ ಮನಸ್ಸು ಅಂತ. ನಿಮ್ಮ ಮನಸ್ಸನ್ನು ಮಾಧ್ಯಮವಾಗಿ ಬಳಸಿ ನೀವು ಅದನ್ನು ಎಲ್ಲಿ ಫೋಕಸ್ ಮಾಡಿದರೂ, ಎಲ್ಲಿ ನಿಮ್ಮ ಮನಸ್ಸನ್ನು ಸ್ಥಿರಗೊಳಿಸಿದ್ರು ಅದು ನಿಮಗೆ ಸಾಕ್ಷಾತ್ಕಾರವಾಗ್ತದೆ. ಅದರ ತತ್ವ, ಅದರ ಒಳರೂಪ, ಅದರ ಒಳಗಿನ ಪರಮಾತ್ಮನವರಿಗೆ ಎಲ್ಲವನ್ನು ಬಿಚ್ಚಿ ತೋರಿಸ್ತದೆ ಅದು ಅಂತ. ತನ್ನನ್ನು ತಾನು ಪ್ರಕೃತಿ ಪೂರ್ತಿ ತೆರೆದು ತೋರಿಸ್ತದೆ ತನ್ನೊಳಗೆ ಏನಿದೆ ಎಲ್ಲವನ್ನು ಕೂಡ. ಅದಕ್ಕೆ ಬೇಕು ಏಕಾಗ್ರತೆ.